ಹೂಕುಂಡಗಳಲ್ಲಿ ಹರಳುವ ಹೂಗಳ ಹೆಸರು ಭಾರತಿಯ ನೆನಪಿನಲ್ಲಿ ಉಳಿಯುತ್ತಲೇ ಇರುತ್ತಿರಲಿಲ್ಲ. ರಾಜೇಶ್ ಎಷ್ಟೋ ಬಾರಿ ಹೂಗಳ ಹೆಸರುಗಳನ್ನು ತಿಳಿಸಿ ಹೇಳಿದರೂ ಪ್ರಯೋಜನವಾಗಿರಲಿಲ್ಲ. ಹೀಗಾಗುವುದರಿಂದ ಸಹಜವಾಗಿ ರಾಜೇಶ್ ವ್ಯಂಗ್ಯವಾಡುತ್ತಿದ್ದ. ನಾನಾದರೂ ಏನು ಮಾಡಲಿ, ನೆನಪಲ್ಲಿ ಉಳಿಯುವುದೇ ಇಲ್ಲ ಎಂದು ಭಾರತಿ ಕೂಡ ಉದಾಸೀನ ಮಾಡುತ್ತಿದ್ದಳು. ಆದರೆ ಅವಳಿಗೆ ಆ ಕ್ಷಣದಲ್ಲಿ ಗೊತ್ತಾಗಿರಲಿಲ್ಲ, ಈ ಹೂವುಗಳ ಹೆಸರುಗಳನ್ನು ಜ್ಞಾಪಕದಲ್ಲಿ ಇಟ್ಟುಕೊಳ್ಳದೇ ಇರುವ ವಿಷಯ ಮುಂದೊಂದು ದಿನ ತನ್ನ ಬದುಕನ್ನು ಒಂಟಿತನದ ಕೂಪಕ್ಕೆ ತಳ್ಳಬಹುದು ಎಂಬ ವಿಷಯ. ನಿನಗೆ ಏನು ಹೇಳಲಿ, ಏನು ಪ್ರಯೋಜನ ಬಿಡು, ಕೆಲವು ಹೂಗಳ ಹೆಸರೇ ಜ್ಞಾಪಕವಿರುವುದಿಲ್ಲ, ಇನ್ನು ನನ್ನ ಮಾತುಗಳಾದರೂ ಹೇಗೆ ನೆನಪಲ್ಲಿರುತ್ತವೆ ಎಂದು ರಾಜೇಶ್ ಕುಟುಕಿದ. ಆಗಾಗ್ಗೆ ಸಣ್ಣ ಪುಟ್ಟ ಮಾತುಗಳಿಗಾಗಿ ಇವರಿಬ್ಬರ ನಡುವೆ ಅನಾವಶ್ಯಕ ಮನಸ್ತಾಪ ನಡೆಯುತ್ತಲೇ ಇರುತ್ತದೆ. ಒಬ್ಬರಿಗೊಬ್ಬರು ಕುಲಕ್ಷ ವಿಚಾರಗಳಿಗೆ ವ್ಯಂಗ್ಯವಾಡಿಕೊಂಡು ಮಾತು ಬಿಟ್ಟ ಉದಾಹರಣೆಯೂ ಇದೆ. ಇವರಿಬ್ಬರಿಗೂ ಆಗಾಗ ಜನ ಆಡಿಕೊಳ್ಳುವ ಪ್ರೇಮ ವಿವಾಹ ಯಾವತ್ತೂ ಸಫಲವಾಗಲಾರದು ಎಂಬ ಮಾತು ಸತ್ಯವೆನಿಸತೊಡಗಿತು. ಆರೋಪ ಪ್ರತ್ಯಾರೋಪಗಳು ಬೆಳೆಯಲಾರಂಭಿಸಿದವು. ನೀನೇ ಅಲ್ವೇ ಹುಚ್ಚನ್ ತರಹ ನನ್ನ ಬೆನ್ನ ಹಿಂದೆ ಬಿದ್ದಿದ್ದು? ನೀನು ಇಲ್ಲದೇ ಇದ್ದರೆ ನನ್ನ ಬದುಕೆ ಅಪೂರ್ಣ, ನೀನು ಇಲ್ಲ ಅಂದರೆ ನನ್ನ ಬಾಳಿಗೆ ಅರ್ಥವೇ ಇಲ್ಲ ಎಂದೆಲ್ಲ ನಾಟಕ ಮಾಡುವ ಅವಶ್ಯಕತೆಯಾದರೂ ಏನಿತ್ತು ಎಂದು ಭಾರತಿ ಕೂಗತೊಡಗಿದಳು. ಇದರಿಂದ ರಾಜೇಶ್ನಿಗೂ ಹಿರಿದಂತಾಗಿ, ಹೌದು, ನನ್ನ ಜೀವನಕ್ಕೆ ಹೊಸ ಅರ್ಥ ದೊರಕಲೆಂದು ಬಯಸಿದ್ದು ನಾನೇ. ಆದರೆ ಬದುಕಿದರೆ ಜೀವನ ಪೂರ್ತಿ ನಿನ್ನ ಜೊತೆಯೇ ಬದುಕುವೆ ಎಂದೆಲ್ಲ ಹೇಳ್ತಿದ್ದೀಯಲ್ಲ, ಅದೆಲ್ಲ ಏನಾಯಿತು? ಒಂದು ಸಾರಿ ಭೇಟಿ ಮಾಡೋಕ್ಕೆ ನೀನೇ ತಿರಸ್ಕರಿಸಿದರೆ ಮತ್ತೊಂದು ಸಾರಿ 10 ನಿಮಿಷ ಲೇಟಾಗಿ ಬಂದರೂ ಕೂಡ ಬೇಸರ ಮಾಡಿಕೊಳ್ಳುತ್ತಿದ್ದೆಯಲ್ಲ. ನಾನು ನಾಟಕ ಮಾಡುತ್ತಿದ್ದೇನೋ ಅಥವಾ ನೀನು ಮಾಡ್ತಾ ಇದ್ದೀಯೋ? ನಾನು ಹುಚ್ಚ ಆದರೆ ಬುದ್ಧಿವಂತಳಾದ ನೀನು ಅದು ಹೇಗೆ ನನ್ನ ಜೊತೆಗೆ ಬದುಕುತ್ತಿರುವೆ ಎಂದು ಕೂಗಾಡತೊಡಗಿದ ರಾಜೇಶ್. ರಾಜೇಶ್ ಹೇಳಿದ್ದು ಕೂಡ ಸತ್ಯವಾಗಿತ್ತು. ಭಾರತಿಗೆ ನೋವಾಗಿ ಮೌನವಾದಳು. ಆದರೂ ರಾಜೇಶ್ನ ಮೇಲಿನ ಕೋಪ ಕಡಿಮೆಯಾಗಲಿಲ್ಲ. ಹೀಗಾಗಿ ರಾಜೇಶ್ನಿಗೆ ಭಾರತಿ ಮೇಲೆ ಪ್ರೀತಿ ಇಲ್ಲ ಎಂದೇನಿಲ್ಲ. ಪ್ರತಿದಿನ ಆಫೀಸ್ನಿಂದ ಸರಿಯಾದ ಸಮಯಕ್ಕೆ ಬರುವುದರ ಜೊತೆಗೆ ಭಾರತಿಗೆ ಇಷ್ಟವಾಗುವ ಹೂಗಳನ್ನು ಮತ್ತು ತಿಂಡಿ ತಿನಿಸುಗಳನ್ನು ತರುತ್ತಿದ್ದ. ಆದರೆ ಇಂದು ಪರಸ್ಪರ ಆರೋಪ ಪ್ರತ್ಯಾರೋಪ ಮಾಡುತ್ತಿದ್ದರು. ಕೆಲವೊಮ್ಮೆ ತಮ್ಮ ತಮ್ಮ ಅಭಿಪ್ರಾಯ ವ್ಯತ್ಯಾಸಗಳಿಂದ ತಲ್ಲಣಗೊಂಡು ಊಟ ಕೂಡ ಮಾಡದೆ ಮಲಗುತ್ತಿದ್ದರು. ಇವತ್ತು ಇಷ್ಟೆಲ್ಲ ಆದಮೇಲೆ ನಿದ್ದೆಯಾದರೂ ಹೇಗೆ ಬಂದಿತ್ತು? ರಾತ್ರಿಯ ನೀರವ ಮೌನ ಮತ್ತು ಕಗ್ಗತ್ತಲು ಅವರಿಬ್ಬರಲ್ಲೂ ಹಳೆಯ ವಿಚಾರಗಳನ್ನು ಕೆದಕತೊಡಗಿತು. ಎಷ್ಟು ಬದಲಾಗಿ ಬಿಟ್ಟಿದ್ದಾನೆ ರಾಜೇಶ್. ಹಿಂದೆಲ್ಲ ತಪ್ಪುಗಳನ್ನು ನನ್ನ ಮೇಲೆ ಹಾಕುತ್ತಿದ್ದಾನೆ. ನಾನು ಅವನ ಬೆನ್ನ ಬಿದ್ದಂತೆ ಆಡುತ್ತಿದ್ದಾನೆ. ಈಗಂತೂ ನನ್ನ ಪ್ರತಿಯೊಂದು ಮಾತುಗಳು ಅವನಿಗೆ ತಪ್ಪಾಗಿ ಕಾಣಿಸುತ್ತಿವೆ. ಅವನು ಸ್ವಾಭಿಮಾನಿಯಾದರೆ ನಾನೇನು ಸ್ವಾಭಿಮಾನಿ ಅಲ್ಲವೇ? ತಾನು ಗಂಡಸು ಎಂದು ಹೇಗೆಂದರೆ ಹಾಗೆ ಬದುಕಬಹುದು, ನಾನಾದರೆ ತೆಪ್ಪಗಿರಬೇಕು. ರಾಜೇಶ್ ಇಂದಿನ ಮಹಿಳೆಯರು ಇನ್ನೊಬ್ಬರ ತಾಳಕ್ಕೆ ತಕ್ಕಂತೆ ಕುಣಿಯುವವರಲ್ಲ, ಅವರಿಗೂ ಯೋಚನೆ ಸಾಮರ್ಥ್ಯವಿದೆ ಎಂದೆಲ್ಲ ಭಾರತಿ ಯೋಚಿಸತೊಡಗಿದಳು. ರಾಜೇಶ್ನ ತಲೆಯಲ್ಲಿ ಹತ್ತಾರು ಪ್ರಶ್ನೆಗಳು ಸುಳಿದಾಡುತ್ತಿದ್ದವು. ಭಾರತಿ ಏಕೆ ಹೀಗೆಲ್ಲ ಆಡುತ್ತಿದ್ದಾಳೆ? ಸರಿ, ನಾನೇ ಅವಳ ಬೆನ್ನ ಹಿಂದೆ ಸುತ್ತಾಡಿ ಮದುವೆ ಮಾಡಿಕೊಂಡೆ ಎಂದು ಒಪ್ಪಿಕೊಳ್ತೀನಿ. ಹಾಗೆಂದ ಮಾತ್ರಕ್ಕೆ ಪ್ರತಿಯೊಂದು ಮಾತಿಗೂ ಆಕ್ಷೇಪಣೆ ಮಾಡುವುದೆಂದರೇನು? ನನಗೇನು ಸ್ವಾಭಿಮಾನವಿಲ್ಲವೇ? ಇಷ್ಟೆಲ್ಲ ಆದರೂ ಕೂಡ ಯಾರಿಗೂ ಪರಿಹಾರದ ಆಲೋಚನೆ ಬಂದಿರಲೇ ಇಲ್ಲ.
ಇಬ್ಬರು ಸರಿ ರಾತ್ರಿಯವರೆಗೂ ಎಚ್ಚರವಿದ್ದು ಹಿಂದಿನ ಜೀವನವನ್ನು ಭವಿಷ್ಯದೊಂದಿಗೆ ತಳುಕು ಹಾಕಿಕೊಂಡು ಪರಾಮರ್ಶೆ ಮಾಡುತ್ತಲೇ ತಮ್ಮ ತಮ್ಮ ಈರ್ಷೆಯ ಜ್ವಾಲೆಗಳನ್ನು ನಂದಿಸಿಕೊಳ್ಳುತ್ತಿದ್ದರು. ಆಗ ಅವರ ಸುತ್ತ ಕತ್ತಲು ಕವಿದಂತಾಗಿ ನಿದ್ದೆಗೆ ಜಾರುತ್ತಿದ್ದರು. ನಂತರ ಮಸುಕು ಮಸುಕಾದ ಬಣ್ಣ ಬಣ್ಣದ ರೇಖೆಗಳು ಗೋಚರಿಸುತ್ತಾ ಕ್ಷೀಣ ಧ್ವನಿಯೊಂದಿಗೆ ಅಸ್ಪಷ್ಟ ಮುಖಗಳು ಕನಸಿನಲ್ಲಿ ಕಾಣತೊಡಗುತ್ತವೆ. ಆ ಕನಸಿನಲ್ಲಿ ಕಳೆದು ಹೋದ ಮಧುರ ನೆನಪುಗಳು ಮೆಲುಕು ಹಾಕತೊಡಗುತ್ತವೆ. ಸುತ್ತಲೂ ಪ್ರೀತಿ ತುಂಬಿದ ಬದುಕು, ವಾತ್ಸಲ್ಯಭರಿತ ಮಾತುಗಳು, ಹುಸಿ ಮುನಿಸು, ಸರಸ ಸಲ್ಲಾಪ ಎಲ್ಲ ಇರುತ್ತಿತ್ತು. ಆದರೆ ಇಂದು ಪರಸ್ಪರ ಶತ್ರುಗಳಂತೆ ವರ್ತಿಸುತ್ತಿದ್ದಾರೆ. ಇದನ್ನು ಕಂಡು ಪಕ್ಕನೆ ಎಚ್ಚರವಾದಾಗ ದೂರದ ಬೆಟ್ಟದ ಮರೆಯಿಂದ ಮಬ್ಬು ಸರಿದ ಬಾಲರವಿ ಮೂಡತೊಡಗುತ್ತಾನೆ. ಭಾರತಿ ಬೆಳಿಗ್ಗೆ ಎಚ್ಚರಗೊಂಡು ಎದ್ದು ಕುಳಿತು ಕಣ್ಣು ಉಜ್ಜಿಕೊಂಡು ನೋಡಿದಾಗ ಪಕ್ಕದಲ್ಲಿ ಹರಿಬಿರಿದ ಕಡುಗೆಂಪಿನ ಗುಲಾಬಿ ಹೂವು ಕಾಣಿಸಿತು. ಮದುವೆಯಾದಾಗಿನಿಂದಲೂ ಈ ಸಂಪ್ರದಾಯ ಜಾರಿಯಲ್ಲಿದೆ. ಪ್ರತಿದಿನವೂ ರಾಜೇಶ್ ಈ ರೀತಿಯಲ್ಲಿ ಭಾರತಿಗೆ ಒಂದು ಹೂ ಕೊಡುವುದನ್ನು ಇವತ್ತಿಗೂ ಮರೆತಿಲ್ಲ. ಪ್ರೀತಿಯಿಂದ ಗುಲಾಬಿಯನ್ನು ಎತ್ತಿಕೊಂಡು ಎಷ್ಟು ಮುದ್ದಾಗಿದೆ ಎಂದುಕೊಳ್ಳುತ್ತಾ ಬಾತ್ರೂಮ್ನತ್ತ ತೆರಳಿದಳು. ಆಗ ಒಳಗೆ ಬಂದ ರಾಜೇಶ್ ದಿಂಬಿನ ಮೇಲೆ ಗುಲಾಬಿ ಇಲ್ಲದಿರುವುದನ್ನು ಕಂಡು ಭಾರತಿ ತೆಗೆದುಕೊಂಡಿರುವುದನ್ನು ಖಚಿತಪಡಿಸಿಕೊಂಡ. ಇವನು ಪ್ರತಿದಿನ ನೀಡುವ ಹೂವಿನ ಉಡುಗೊರೆಯನ್ನು ಭಾರತಿ ತುಂಬ ಜೋಪಾನವಾಗಿ ಉಪಯೋಗಿಸುತ್ತಿದ್ದಳು. ಅಷ್ಟರಲ್ಲಿ ಚಹಾ ಹಿಡಿದುಕೊಂಡು ಭಾರತಿ ಒಳಗೆ ಬಂದಳು. ಅವಳ ಮುಖದ ಮೇಲಿನ ಭಾವನೆಗಳನ್ನು ಓದಿದ ರಾಜೇಶ್ಗೆ ಯಾವುದೇ ಆತಂಕ ಗೋಚರಿಸಲಿಲ್ಲ. ಎಲ್ಲವೂ ಸಹಜವಾಗಿತ್ತು. ರಾಜೇಶ್ ಕೂಡ ಸಹಜವಾಗಿ ಮುಗುಳ್ನಕ್ಕು ಗುಡ್ ಮಾರ್ನಿಂಗ್ ಹೇಳಿದ. ಅವಳ ಮುಡಿ ಸೇರಿದ ಗುಲಾಬಿ ಅದ್ಭುತವಾಗಿ ಕಾಣಿಸುತ್ತಿತ್ತು. ರಾಜೇಶ್ಗೆ ಅವಳನ್ನು ಬರಸೆಳೆದು ಮುದ್ದಾಡಬೇಕೆಂಬ ಭಾವ ಕೆರಳಿತು. ಆದರೆ ಬಲವಂತವಾಗಿ ಅವಳೇನಾದರೂ ಕೋಪಿಸಿಕೊಂಡು ಬಿಟ್ಟರೆ ಎಂದುಕೊಂಡು ನಿಗ್ರಹಿಸಿಕೊಂಡ. ಮಂದಹಾಸ ಬೀರುತ್ತಿರುವ ರಾಜೇಶ್ನನ್ನು ಕಂಡು ಭಾರತಿ ಮನಸ್ಸಿನಲ್ಲಿಯೇ ಖುಷಿಪಟ್ಟು ಜೊತೆಯಾಗಿ ಕುಳಿತು ಚಹಾ ಹೀರತೊಡಗಿದಳು. ರಾಜೇಶ್ ಬೇಗ ಬೇಗ ಸಿದ್ಧನಾಗಿ ಆಫೀಸ್ಗೆ ಹೊರಟು ಹೋದ. ಮಧ್ಯಾಹ್ನದ ಹೊತ್ತಿಗೆ ಮನೆಯ ಎಲ್ಲ ಕೆಲಸಗಳನ್ನು ಮುಗಿಸಿ ಭಾರತಿ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಲು ಬೆಡ್ರೂಮ್ನತ್ತ ಹೊರಡುವಾಗ ಟೆಲಿಫೋನ್ ಶಬ್ದ ಮಾಡಿತು. ಭಾರತಿ ಫೋನ್ ಎತ್ತಿಕೊಂಡಳು. ಅತ್ತ ಕಡೆಯಿಂದ ರಾಜೇಶ್ನ ಸೆಕ್ರೆಟರಿ ಮಾತನಾಡುತ್ತಿದ್ದ. ಮೇಡಮ್, ಇವತ್ತು ಸರ್ ಆಫೀಸ್ಗೆ ಬರುವುದೇ ಇಲ್ವೇ ಎಂದು ನೇರವಾಗಿ ಕೇಳಿದ. ಭಾರತಿ ಅಚ್ಚರಗೊಂಡಳು. ಅದ್ಯಾವುದೋ ಆತಂಕ ಬಂದು ಎರಗಿದಂತಾಯಿತು. ಆಕ್ಸಿಡೆಂಟ್ ಏನಾದರೂ ಎಂಬ ಆಲೋಚನೆಯಿಂದ ಮನದಲ್ಲಿ ಮೂಡಿ ಮರೆಯಾಯಿತು. ಛೇ ಎಂದು ಸಾವರಿಸಿಕೊಂಡು ಮನೆಯಿಂದ ಸರಿಯಾದ ಸಮಯಕ್ಕೆ ಹೊರಟಿದ್ದಾರೆ. ಒಂದು ಸಾರಿ ಪೂಜಾಳನ್ನು ಕೇಳಿ ನೋಡಿ, ಬೇರೆ ಯಾರನ್ನಾದರೂ ವಿಸಿಟ್ಗೆ. ಸೆಕ್ರೆಟರಿ ಕೂಡಲೇ ಪ್ರತಿಕ್ರಿಯಿಸಿದ. ಇಲ್ಲ ಮೇಡಮ್, ಇವತ್ತು ಪೂಜಾ ಅವರು ಇನ್ನೂ ಬಂದಿಲ್ಲ ಎಂದ. ಭಾರತಿ ಅಯೋಮಯಳಾದಳು. ರಾಜೇಶ್ ಎಲ್ಲಿಗೆ ಹೋದ ಎಂದು ಚಿಂತಿಸತೊಡಗಿದಳು. ನಂತರ ಆಗಾಗ ಸೆಕ್ರೆಟರಿ ಫೋನ್ ಮಾಡಿ ಇನ್ನೂವರೆಗೂ ಸರ್ ಬರಲಿಲ್ಲ, ಪೂಜಾ ಕೂಡ ಬಂದಿಲ್ಲ ಎಂದು ತಿಳಿಸುತ್ತಿದ್ದ. ರಾಜೇಶ್ ಎಲ್ಲಿ ಹೋದನೆಂದು ಗೊತ್ತಾಗದೆ ಭಾರತಿ ಅನ್ಯಮನಸ್ಕಳಾದಳು. ವಿಶ್ರಮಿಸಬೇಕೆಂಬ ಯೋಚನೆ ದೂರವಾಯಿತು. ಪೂಜಾ ಪಟೇಲ್ ತುಂಬ ಸುಂದರವಾಗಿದ್ದಳು. ಆದರೆ ತನ್ನ ಪತಿಯಿಂದ ವಿಮುಖಳಾಗಿದ್ದಳು. ಈ ವಿಮುಖತೆ ವಿವಾಹ ವಿಚ್ಛೇದನದ ಹಂತವನ್ನು ತಲುಪಿಯಾಗಿದೆ. ಆದಷ್ಟು ಬೇಗ ಅವಳಿಗೆ ವಿಚ್ಛೇದನ ಸಿಗಲಿದೆ. ಅದರಿಂದ ಎಲ್ಲರೂ ಅವಳನ್ನು ಕೇವಲ ಪೂಜೆ ಎಂದೇ ಕರೆಯುವುದು. ಅವಳು ನಿರ್ಭಿಡೆ ಮತ್ತು ಬಿಂದಾಸ್ ನಡವಳಿಕೆಯೇ ಎಲ್ಲರನ್ನೂ ಆಕರ್ಷಿಸುತ್ತದೆ. ಬಹುಶಃ ರಾಜೇಶ್ ಕೂಡ. ಸೆಕ್ರೆಟರಿ ಮತ್ತೆ ಫೋನ್ ಮಾಡಿ, ಸರ್, ಮತ್ತು ಪೂಜಾ ಇನ್ನೂ ಬರಲಿಲ್ಲ ಎಂದಾಗ ಆ ಸೆಕ್ರೆಟರಿ ಏಕೆ ಪದೇ ಪದೇ ಪೂಜಾಳ ಹೆಸರನ್ನು ಹೇಳುತ್ತಿದ್ದಾನೆ ಎಂಬ ಪ್ರಶ್ನೆ ಉದ್ಭವಿಸಿ ಬೆಳಿಗ್ಗೆ ಅನುಭವಿಸಿದ ಸಹಜ ಶಾಂತ ಅನುಭೂತಿಗಳೆಲ್ಲ ಗಾಳಿಗೋಪುರದಂತಾಯಿತು. ಸಾಯಂಕಾಲ ರಾಜೇಶ್ ಮನೆಗೆ ಬಂದಾಗ ಬಹಳ ಪ್ರಫುಲ್ಲನಾಗಿರುವಂತೆ ಕಾಣಿಸ್ತಿದ್ದ. ಅವನು ಏನನ್ನೋ ಹೇಳಬೇಕೆಂದುಕೊಂಡಿದ್ದ. ಆದರೆ ಭಾರತಿಯ ಕೆಂಡಮಂಡಲ ಕೋಪದಿಂದ ಕೆಂಪಗಾದ ಮುಖವನ್ನು ಕಂಡು ತೆಪ್ಪಗಾಗಿದ್ದ. ನಂತರ ಬಟ್ಟೆ ಬದಲಾಯಿಸಿ ಬಾತ್ರೂಮ್ ಸೇರಿಕೊಂಡ. ಒಳಗಿನಿಂದ ಅವನು ಗುಣಗುಣಿಸ್ತಿದ್ದ ಹಾಡು ಸ್ಫುಟವಾಗಿ ಕೇಳಿಸ್ತಿತ್ತು. ಅಡುಗೆ ಮನೆಯಲ್ಲಿದ್ದ ಭಾರತಿ ತಟ್ಟನೆ ಅದೇನೋ ನೆನಪಾದವಳಂತೆ ಬೆಡ್ರೂಮ್ನತ್ತ ಬಂದಳು. ನೆಲದ ಮೇಲೆ ಸಿನಿಮಾ ಟಿಕೆಟ್ ಬಿದ್ದಿತ್ತು. ತಕ್ಷಣ ಅವಳು ರಾಜೇಶ್ನ ಕೋಟಿನ ಎಲ್ಲ ಜೇಬುಗಳನ್ನು ತಡಕಾಡಿದಳು. ಅಲ್ಲಿ ಮತ್ತೊಂದು ಟಿಕೆಟ್ ಕೈವಶವಾಯಿತು. ಇದನ್ನು ಕಂಡು ಕ್ರೋಧಗೊಂಡು, ಸಾಹೇಬ್ರು ಪೂಜಾಳೊಂದಿಗೆ ಪಿಕ್ಚರ್ ನೋಡೋಕ್ಕೆ ಹೋಗಿದ್ರಾ ಎಂದು ಕೋಪದಿಂದ ಕಂಪಿಸತೊಡಗಿದಳು. ಬಾತ್ರೂಮ್ನಿಂದ ಹೊರಬಂದ ರಾಜೇಶ್ ಭಾರತಿಯ ಮುಖ ನೋಡಿ ಅರಿತುಬಿಟ್ಟ. ಈಗಲೇ ಏನಾದರೂ ಮಾತನಾಡಿದರೆ ಜ್ವಾಲಾಮುಖಿಯೇ ಸ್ಫೋಟಗೊಳ್ಳುತ್ತದೆ ಎಂದು. ಸುಮ್ಮನೆ ಅದೇನೋ ಹುಡುಕಾಡುವಂತೆ ಅತ್ತಿತ್ತ ಟಲಾಯಿಸತೊಡಗಿದ. ಭಾರತಿ ವಿವಶಳಾಗಿ ಡ್ರಾಯಿಂಗ್ ರೂಮ್ನತ್ತ ಹೋದಳು. ಕ್ರಮೇಣ ಅವಳು ಸಿಟ್ಟು ಕಣ್ಣೀರಾಗಿ ಪರಿವರ್ತನೆಯಾಗಿ ಅಲ್ಲೇ ಸೋಫಾದ ಮೇಲೆ ಬೋರಲಾಗಿ ಬಿದ್ದುಕೊಂಡು ಅಳಲು ಶುರು ಮಾಡಿದಳು. ರಾಜೇಶ್ಗೆ ಏನೊಂದೂ ಅರ್ಥವಾಗಲಿಲ್ಲ. ಹೋಗ್ಲಿ ಅವಳನ್ನೇ ಕೇಳೋಣ ಎಂದುಕೊಂಡರೆ ಪರಸ್ಪರರ ಮಧ್ಯೆ ಅಸಹಜ ವಾತಾವರಣ ಬೆಳೆದು ನಿಂತಿದೆ. ಅವನು ಕೂಡ ಅಲ್ಲಿಯೇ ಪಕ್ಕದ ಸೋಫಾದಲ್ಲಿ ಉರುಳಿಕೊಂಡ. ಎಂಥ ವಿಷಮ ಪರಿಸ್ಥಿತಿ! ಇಬ್ಬರಲ್ಲೂ ಒಬ್ಬರಿಗೊಬ್ಬರು ಮಾತನಾಡಬೇಕೆಂಬ ಬಯಕೆ ಇದೆ. ಆದರೆ ಅದ್ಯಾವುದೋ ಈಗೋ ಮಧ್ಯದಲ್ಲಿ ಸೇರಿಕೊಂಡು ಮೂಗರನ್ನಾಗಿಸಿದೆ. ಭಾರತಿ ಅಳುತ್ತಾ ಅಳುತ್ತಲೇ ಅಲ್ಲಿಯೇ ನಿದ್ರೆಗೆ ಜಾರಿದಳು. ರಾಜೇಶ್ ಅವಳ ಸ್ನಿಗ್ಧ ಸೌಂದರ್ಯವನ್ನು ಕಂಡು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಮುದ್ದಾಡಿ ಎದೆ ತುಂಬಿ ತಬ್ಬಿಕೊಂಡು I love you ಹೇಳಿಬಿಡೋಣ ಎಂದುಕೊಂಡ. ಆದರೆ ಯಾವುದೋ ಅವ್ಯಕ್ತ ಹಿಂಜರಿಕೆ ಅವನನ್ನು ತಡೆಹಿಡಿಯಿತು. ಅಲ್ಲಿಯೇ ಕುಳಿತುಕೊಂಡು ಯೋಚನೆ ಮಗ್ನನಾದ. ಎಷ್ಟೊಂದು ಅನುಪಮವಾಗಿದ್ದಾಳೆ ನನ್ನ ಭಾರತಿ. ಆದರೆ ಕೋಪಗೊಂಡಾಗ ಅವಳತ್ತ ಕಣ್ಣು ಹಾಯಿಸಲು ಭಯವಾಗುತ್ತದೆ. ಆಗಲೇ ಭಾರತಿಗೆ ತಟ್ಟನೆ ಎಚ್ಚರವಾಗಿ ಎದ್ದು ಕುಳಿತಳು. ರಾಜೇಶ್ ಸಹಜವಾಗಿ, ಏಕೆ ಭಾರತಿ, ಹುಷಾರಾಗಿದ್ಯಾ ತಾನೆ ಎಂದ. ಹಾಗೇನಿಲ್ಲ, ಚೆನ್ನಾಗೇ ಇದ್ದೇನೆ ಎಂದವಳೇ ಬಿಲ್ಲಿನಿಂದ ಹೊರಬಿದ್ದ ಬಾಣದಂತೆ ಸುಯ್ಯನೆ ಎದ್ದು ಹೋಗಿ ಬೆಡ್ರೂಮ್ ಮಂಚದ ಮೇಲೆ ಬಿದ್ದುಕೊಂಡಳು. ರಾಜೇಶ್ ಕೂಡ ಒಳಬಂದು ಮಂಚದ ಇನ್ನೊಂದು ತುದಿಯಲ್ಲಿ ಕುಳಿತ. ಇಡೀ ದಿನ ಸಂತೋಷದಿಂದ ಕಳೆದಿತ್ತು. ಆದರೆ ಇದೇನಪ್ಪ ಮನೆಗೆ ಬಂದಾಕ್ಷಣ ಎಂದು ನೊಂದುಕೊಂಡ. ಆದರೂ ರಾಜೇಶ್ ಸಮಾಧಾನದಿಂದ ಇವತ್ತಿಲ್ಲ ನಾಳೆ ಇವಳು ಸರಿ ಹೋಗ್ತಾಳೆ, ಆಮೇಲೆ ಜೀವನ ಪೂರ್ತಿ ನೆಮ್ಮದಿಯಾಗಿರಬಹುದು ಎಂದುಕೊಂಡು ತಾನು ಅಲ್ಲಿಯೇ ಮಗ್ಗುಲು ಬದಲಾಯಿಸಿ ಮಲಗಿಬಿಟ್ಟ. ಅಷ್ಟೊತ್ತಿಗೆ ರಾತ್ರಿ ಊಟದ ಸಮಯವು ಮೀರಿತ್ತು. ಇವರಿಗೆ ಮಾತ್ರ ಉಣ್ಣುವ ಭಾಗ್ಯ ಇರಲಿಲ್ಲ. ಇವರಿಬ್ಬರ ಮಧ್ಯದ ಅಂತರ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇತ್ತು. ಆದರೆ ಯಾರೊಬ್ಬರು ಇದನ್ನು ನಿಯಂತ್ರಿಸುವ ಪುಟ್ಟ ಪ್ರಯತ್ನವನ್ನು ಮಾಡಿರಲಿಲ್ಲ. ಬಹುಶಃ ಪ್ರಯತ್ನ ಪಟ್ಟಿದ್ದರೂ ಕೂಡ ಅದಕ್ಕೆ ಇನ್ನೂ ಹೆಚ್ಚಿನ ಪರಿಶ್ರಮ ಬೇಕಾಗಿದೆ. ಈ ರೀತಿಯ ವೈಮನಸ್ಸುಗಳಿಂದಾಗಿ ಉಂಟಾಗುವ ನೀರವ ಮೌನ ತುಂಬ ಅಪಾಯಕಾರಿಯಾಗಿರುತ್ತದೆ. ಅದರಿಂದ ಮೌನ ಮೆರೆದು ಪರಸ್ಪರ ಮನಬಿಚ್ಚಿ ಮಾತನಾಡಿಕೊಳ್ಳುವುದೇ ಉತ್ತಮ.
ಆದರೆ ರಾಜೇಶ್ ಭಾರತಿ ಮಧ್ಯೆ ಹೀಗಾಗುತ್ತದೆ ಎಂದು ಊಹಿಸಲಿಕ್ಕೂ ಸಾಧ್ಯವಿರಲಿಲ್ಲ. ಚಿಕ್ಕ ಪುಟ್ಟ ವಿಚಾರಗಳಿಗೂ ಇವರ ಮಧ್ಯೆ ದೊಡ್ಡ ಕಂದರಗಳು ಹುಟ್ಟುತ್ತಿದ್ದವು. ಈ ಮೌನ ಸಂಗ್ರಾಮದಿಂದಾಗಿಯೇ ಇನ್ನಿಲ್ಲದ ತಪ್ಪುಗ್ರಹಿಕೆ, ಅಪಾರ್ಥಗಳು ಬೆಳೆಯತೊಡಗುತ್ತವೆ. ಅಲ್ಲದೆ ಅಂತರವೂ ಹೆಚ್ಚುತ್ತಲಿದೆ. ರಾಜೇಶ್ ಮತ್ತು ಭಾರತಿ ಮಧ್ಯೆ ಮೌನ ಆವರಿಸಿ ಸುಮಾರು 20-25 ದಿನಗಳಾಗಿತ್ತು. ಈ ಮೌನ ಸಂಗ್ರಾಮ ಇಬ್ಬರಲ್ಲೂ ರೇಜಿಗೆ ಹುಟ್ಟಿಸಿತ್ತು. ಆದರೆ ಯಾರೊಬ್ಬರೂ ಮೌನ ಮುರಿಯಲು ಮುಂದೆ ಬರುತ್ತಿರಲಿಲ್ಲ. ಇಬ್ಬರಿಗೂ ಸ್ವಾಭಿಮಾನವೇ ಹೆಚ್ಚಾಗಿತ್ತು. ಅದೊಂದು ಭಾನುವಾರ ಬೆಳಿಗ್ಗೆ 9 ಗಂಟೆಯಾಗಿತ್ತು. ಡೋರ್ ಬೆಲ್ ಸದ್ದಾಯಿತು. ಯಾರಿರ್ಬೋದೆಂದು ಭಾರತಿ ಕುತೂಹಲದಿಂದ ಬಾಗಿಲು ತೆರೆದಳು. ನೋಡಿದರೆ ಪೂಜಾ ಪಟೇಲ್ ಮತ್ತು ಸುಹಾಸ್ ನಿಂತಿದ್ದರು. ಮೇಡಮ್ ನಮಸ್ತೆ, ಸರ್ ಇದ್ದಾರಾ? ಪೂಜಾಲೇ ಕೇಳಿದಳು. ಒಲ್ಲದ ಮನಸ್ಸಿನಿಂದ ಭಾರತಿ ಇದ್ದಾರೆ ಎಂದು ತಲೆ ಅಲ್ಲಾಡಿಸಿದಳು. ಅಷ್ಟೇ, ಪೂಜಾ ದಡದಡನೆ ಒಳನುಗ್ಗುತ್ತಾ, ಸರ್ ಎಲ್ಲಿದ್ದೀರಾ ನೀವು ಎನ್ನುತ್ತಾ ದಡಬಡಾಯಿಸತೊಡಗಿದಳು. ಸುಹಾಸ್ ಅವಳ ಹಿಂದೆಯೇ ಇದ್ದ. ಆಗಲೇ ರಾಜೇಶ್, ಹಲೋ, ನಾನಿಲ್ಲಿದ್ದೇನೆ, ಬನ್ನಿ, ಇಲ್ಲಿಯೇ ಬನ್ನಿ. ಹಾಂ ಭಾರತಿ, ಎಲ್ಲರಿಗೂ ಕಾಫಿ ಮಾಡಿಕೊಂಡು ಬಾ ಎಂದು ಬಾಲ್ಕನಿಯಿಂದಲೇ ಕೂಗಿದ. ಸಿಡಿಮಿಡಿಗೊಂಡ ಭಾರತಿ ಬುಸುಗುಟ್ಟುತ್ತಲೇ ಕಾಫಿ ಮಾಡಲು ಅಡುಗೆ ಮನೆಗೆ ಹೋದಳು. ರಾಜೇಶ್, ಸುಹಾಸ್ ಮತ್ತು ಪೂಜಾ ಎಲ್ಲರೂ ನಗುವುದು, ಮಾತನಾಡುವುದು ಅಸ್ಪಷ್ಟವಾಗಿ ಕೇಳಿಸ್ತಿತ್ತಲಾದರೂ ಏನು ಅಂತ ಗೊತ್ತಾಗಲಿಲ್ಲ. ಭಾರತಿ ಕಾಫಿ ಬಿಸ್ಕೆಟ್ ತೆಗೆದುಕೊಂಡು ಹೋದಳು. ಯಾರೂ ಅವಳನ್ನು ಸೌಜನ್ಯಕ್ಕೂ ಮಾತನಾಡಿಸಲಿಲ್ಲ. ಅವಳಿಗೆ ಅದರ ಅವಶ್ಯಕತೆ ಇರಲಿಲ್ಲ. ಹಾಗಾಗಿ ಟಪ್ ಅಂತ ಟ್ರೇಯನ್ನು ಇಟ್ಟು ಮರಳಿ ಬಂದು ಬಿಟ್ಟಿದ್ದಳು. ಸ್ವಲ್ಪ ಸಮಯದ ನಂತರ ಶರ್ಟ್ನ ಬಟನ್ಗಳನ್ನು ಹಾಕಿಕೊಳ್ಳುತ್ತಾ ಅಡುಗೆ ಮನೆಗೆ ಬಂದ ರಾಜೇಶ್, ನಾನು ಇವರ ಜೊತೆ ಸ್ವಲ್ಪ ಆಚೆ ಕಡೆಗೆ ಹೋಗಿ ಬರ್ತೇನೆ ಎನ್ನುತ್ತಾ ಅವಳ ಪ್ರತಿಕ್ರಿಯೆಗೂ ಕಾಯದೆ ಹೊರಟು ಹೋದ. ಎಲ್ಲಿ ಹೋಗುತ್ತಿರುವುದು, ಯಾವಾಗ ಮರಳಿ ಬರುವುದು ಏನೊಂದೂ ತಿಳಿಸದೆ ಹೋಗಿದ್ದನ್ನು ಕಂಡು ಭಾರತಿ ಒಳಗೊಳಗೆ ಉರಿಯತೊಡಗಿದಳು. ಇವರ ಮಧ್ಯದ ಕಂದಕ ಇನ್ನೂ ಹೆಚ್ಚಾಯಿತು. ಕೊನೆಗೆ ಈ ಮೌನ ಸಂಗ್ರಾಮದ ಅಂತ್ಯವಾದರೂ ಏನಾಯಿತು? ಒಂದು ವಾರದ ನಂತರ ಮತ್ತೆ ಪೂಜಾ ಸುಹಾಸ್ ಬಂದರು. ಪೂಜಾ ಭಾರತಿ ಎರಡು ಭುಜಗಳನ್ನು ಹಿಡಿದು, ದಯವಿಟ್ಟು ನೀವು ಇಲ್ಲಿ ಬನ್ನಿ, ಸರ್ ಜೊತೆಗೇನೆ ಕುಳಿತುಕೊಳ್ಳಿ, ನಾನು ನಿಮ್ಮಿಬ್ಬರಿಗೂ ಏನೋ ಹೇಳಬೇಕಾಗಿದೆ ಎಂದಳು. ಅವಕ್ಕಾದ ಭಾರತಿಯನ್ನು ಹೆಚ್ಚು ಕಡಿಮೆ ಎಳೆದುಕೊಂಡು ಬಂದು ರಾಜೇಶ್ನ ಪಕ್ಕದಲ್ಲಿಯೇ ಕುಳ್ಳಿರಿಸಿದಳು. ನಂತರ ತನ್ನ ವ್ಯಾನಿಟಿ ಬ್ಯಾಗ್ನಿಂದ ಒಂದು ಪುಟ್ಟ ಕವರ್ ತೆಗೆದು ಅವರ ಪಾದಗಳ ಮೇಲಿಟ್ಟು ಅವರ ಚರಣಸ್ಪರ್ಶ ಮಾಡಿ ತನ್ನ ಕಣ್ಣಿಗೆ ಒತ್ತಿಕೊಂಡಳು. ಅರೆರೆ, ಇದೇನು ಮಾಡುತ್ತಿರುವೆ ಪೂಜಾ? ಸದಾ ಸುಖೀಭವ ಎಂದು ಹಾರೈಸುತ್ತಾ ರಾಜೇಶ್ ತನ್ನ ಕಾಲುಗಳನ್ನು ಹಿಂದಕ್ಕೆ ಎಳೆದುಕೊಂಡ. ಭಾರತಿ ಇದನ್ನು ಕಂಡು ತಬ್ಬಿಬ್ಬಾದಳು. ಎಂಥ ಕವರ್ ಇದು, ಇದರಲ್ಲಿ ಏನು ಬರೆದಿದೆ ಎಂದು ಯೋಚಿಸುತ್ತಾ ಭಾರತಿ ಆ ಕವರನ್ನು ಕೈಗೆತ್ತಿಕೊಂಡಳು. ಅದು ಪೂಜಾ ಮತ್ತು ಸುಹಾಸ್ನ 5ನೇ ವಾರ್ಷಿಕೋತ್ಸವದ ಆಮಂತ್ರಣವಾಗಿತ್ತು. ಪೂಜಾ ಮಾತನಾಡಲು ಶುರುವಿಟ್ಟಳು. ಮೇಡಮ್, ಇದೆಲ್ಲ ರಾಜೇಶ್ ಸರ್ ಶ್ರಮ ಮತ್ತು ಆಶೀರ್ವಾದದ ಪರಿಣಾಮ. ಅವರು ಪ್ರಯತ್ನ ಪಡೆದಿದ್ದರೆ ಇವತ್ತು ನಾವು ನಮ್ಮ 5ನೇ ವರ್ಷದ ಮದುವೆ ವಾರ್ಷಿಕೋತ್ಸವದ ಬದಲು ವಿಚ್ಛೇದನದ ದಿನ ಆಚರಿಸಬೇಕಾಗುತ್ತಿತ್ತು. ನಮ್ಮದು ಪ್ರೇಮ ವಿವಾಹ. ದುರ್ದೈವಶತ್ ನಾನು ನಮ್ಮ ಅತ್ತೆ ಮಾವಂದರಿಗೆ ಇಷ್ಟವಾಗಲಿಲ್ಲ. ನಾನು ನನ್ನ ಇಷ್ಟದ ಹುಡುಗನನ್ನು ಆಯ್ಕೆ ಮಾಡಿಕೊಂಡಿದ್ದಕ್ಕೆ ನನ್ನ ತಂದೆ ತಾಯಿಯಾದರೂ ನಮ್ಮನ್ನು ದೂರವಿಟ್ಟರು. ವಿನಾಕಾರಣ ಎರಡು ಕುಟುಂಬದವರು ತಮ್ಮ ಸೊಸೆ ಮತ್ತು ಅಳಿಯನನ್ನು ಸ್ವೀಕರಿಸಲು ಸಿದ್ಧರಿರಲಿಲ್ಲ. ಅಲ್ಲದೆ ನಮ್ಮ ಮಧ್ಯದ ಸಣ್ಣಪುಟ್ಟ ವೈಮನಸ್ಸುಗಳಿಗೆ ಪರಿಹಾರ ಸೂಚಿಸದೆ ಅಗಿಷ್ಟಕ್ಕೆ ತುಪ್ಪ ಸುರಿದಂತೆ ಮಾಡತೊಡಗಿದ್ದರು. ನಮ್ಮ ವೈರುಧ್ಯಗಳು ಬೆಳೆಯುತ್ತಾ ಬೆಳೆಯುತ್ತಾ ವಿಚ್ಛೇದನದ ಹೆಬ್ಬಾಗಿಲಿನವರೆಗೆ ಬಂದು ನಿಂತಿತ್ತು. ಅಷ್ಟರಲ್ಲಿ ಇದೆಲ್ಲ ವಿಚಾರ ಸರ್ಗೆ ಗೊತ್ತಾಗಿ ಅವರೇ ಮುಂದೆ ನಿಂತು ಸರಿಪಡಿಸಿದರು. ಸುಮಾರು ಒಂದು ತಿಂಗಳ ಹಿಂದೆ ಒಂದು ಸಿನಿಮಾ ಹಾಲ್ಗೆ ನಮ್ಮನ್ನು ಕರೆದು ಸಿನಿಮಾದ 2 ಟಿಕೆಟ್ಗಳನ್ನು ಕೊಟ್ಟರು. ಭಾರತಿ ಇಲ್ಲದಿದ್ದರೆ ನಾನೊಬ್ಬನೇ ಸಿನಿಮಾ ನೋಡೋಲ್ಲ ಅಂತನೂ ತಿಳಿಸಿದರು. ಟಿಕೆಟ್ಗಳು ವೇಸ್ಟ್ ಆಗುವುದು ಬೇಡವೆಂದು ಅವರು ನಮ್ಮನ್ನು ಸಿನಿಮಾ ನೋಡುವುದಕ್ಕೆ ಆಗ್ರಹಿಸಿದರು. ಹೇಗಿದ್ದರೂ ನಾನು ಮತ್ತು ಸುಹಾಸ್ ಬೇರೆಯಾಗುವವರೇ. ಆದರೂ ನಾವಿಬ್ಬರು ಸರ್ ಹೇಳಿದ್ದನ್ನು ತಳ್ಳಿ ಹಾಕಲಾರದೆ ಅವರ ಮೇಲಿನ ಅಪಾರ ಗೌರವದಿಂದಾಗಿ ಸಿನಿಮಾ ನೋಡಲು ಹೋದೆವು. ಅದಾಗಲೇ ಸಿನಿಮಾ ಶುರು ಆಗಿಬಿಟ್ಟಿತ್ತು. ಅದರಿಂದ ನಮಗೆ ಸಿನಿಮಾ ಹಾಲ್ ಮುಕ್ಕಾಲು ಭಾಗ ಖಾಲಿಯಾಗಿರೋದು ಗೊತ್ತೇ ಆಗಿರಲಿಲ್ಲ. ಆದರೆ ಸಿನಿಮಾ ಹಾಲ್ನ ಕಡುಗೊತ್ತಲಿನಲ್ಲಿ ನಮ್ಮ ಪ್ರೀತಿ ಮರುಜನ್ಮ ಪಡೆದದ್ದು ನಮಗೆ ಗೊತ್ತಾಗಲಿಲ್ಲ. ಸಿನಿಮಾ ಮುಗಿಯುವಷ್ಟರಲ್ಲಿಯೇ ನಮ್ಮ ಎಲ್ಲ ವೈಮನಸ್ಸುಗಳು ದೂರವಾಗಿದ್ದವು. ಪರಸ್ಪರ ನಮ್ಮಿಬ್ಬರ ಮಧ್ಯೆ ಸಮಸ್ಯೆಗಳನ್ನು ಮನಬಿಚ್ಚಿ ಹಂಚಿಕೊಂಡಿರಲೇ ಇಲ್ಲ. ಕೇವಲ ತಲ್ಲಣಕ್ಕೊಳಗಾಗಿ ದುಸುಮುಸುಗೊಂಡು ಮಾತು ಬಿಟ್ಟು ಮುನಿಸಿಕೊಂಡಿದ್ದೆವು. ನಾವು ಸಿನಿಮಾ ಹಾಲ್ನಲ್ಲಿ ಇರುವ ಸಮಯದಲ್ಲಿ ರಾಜೇಶ್ ಸರ್ ನಮ್ಮ ಮಮ್ಮಿ ಪಪ್ಪರೊಂದಿಗೆ ಮಾತನಾಡಿ ಅವರಿಗೆ ತಿಳಿವಳಿಕೆ ನೀಡಿ ನಮ್ಮನ್ನು ಕರೆದೊಯ್ಯಲು ಸಿನಿಮಾ ಹಾಲ್ವರೆಗೂ ಬರುವಂತೆ ಮಾಡಿದರು. ನಂತರ ನಾವೆಲ್ಲರೂ ಒಂದೆಡೆ ಕುಳಿತುಕೊಂಡು ನಮ್ಮೆಲ್ಲರ ತಪ್ಪು ಕಲ್ಪನೆಗಳು ಮತ್ತು ವೈಮನಸ್ಸುಗಳನ್ನು ಆಪ್ತವಾಗಿ ಚರ್ಚಿಸಿ ಪರಿಹರಿಸಿಕೊಂಡೆವು. ನಾನು ಮತ್ತು ಸುಹಾಸ್ ಇಬ್ಬರು ಸೇರಿಕೊಂಡು ನಮ್ಮ ಮಮ್ಮಿ ಪಪ್ಪ ಮತ್ತು ಅತ್ತೆ ಮಾವಂದರಿಗೆ ಕ್ಷಮೆ ಕೋರಿದೆವು. ಜೊತೆಗೆ ನೀವು ಆಯ್ಕೆ ಮಾಡಬಹುದಾಗಿದ್ದ ಸೊಸೆ ಮತ್ತು ಅಳಿಯನಿಗಿಂತಲೂ ಅರ್ಥಪೂರ್ಣವಾದ ಬಾಳು ಬದುಕಿ ತೋರಿಸ್ತೇವೆ ಎಂದು ಭರವಸೆ ಕೂಡ ನೀಡಿದ್ದೆವು. ಇದಾದ ನಂತರ ಕೋರ್ಟ್ನಲ್ಲಿ ನಡೆಯುತ್ತಿದ್ದ ನಮ್ಮ ವಿಚ್ಛೇದನದ ಮೊಕದ್ದಮೆಯನ್ನು ರಾಜಿ ಮಾಡಿಕೊಳ್ಳುವುದರ ಮೂಲಕ ಮೊಕದ್ದಮೆಯನ್ನು ಖುಲಾಸೆಗೊಳಿಸಲು ಸರ್ ತುಂಬ ಸಹಾಯ ಮಾಡಿದರು. ಇವತ್ತು ಸರಿಂದಾಗಿಯೇ ನಾವಿಬ್ಬರು ಒಂದಾಗಿದ್ದೇವೆ. ಬಿರುಗಾಳಿಗೆ ಸಿಲುಕಿದಂಥ ನಮ್ಮ ಬಾಳನೌಕೆ ನೆಲೆಗೊಂಡಂತಾಗಿದೆ. ಅದಕ್ಕಿಂತಲೂ ಮಿಗಿಲಾಗಿ ಸಂತೋಷ ಪಡುವಂತಹ ವಿಷಯವೆಂದರೆ ನಮ್ಮ ಪರಿವಾರದವರೆಲ್ಲ ಇವತ್ತು ನಮ್ಮೊಂದಿಗಿದ್ದಾರೆ. ಅದರಿಂದ ನಾಡಿದ್ದೇ ನಮ್ಮ 5ನೇ ಮದುವೆಯ ವಾರ್ಷಿಕೋತ್ಸವದ ದಿನ ಅದ್ಧೂರಿಯಾಗಿ ಮಾಡಬೇಕೆಂದುಕೊಂಡಿದ್ದೇವೆ. ಇದೆಲ್ಲ ನೆರವೇರುತ್ತಿರುವುದು ರಾಜೇಶ್ ಸರ್ ಆಶೀರ್ವಾದದಿಂದಲೇ. ಆದ ಕಾರಣ ನೀವಿಬ್ಬರು ಸಮಾರಂಭಕ್ಕೆ ಬಂದು ನಮ್ಮನ್ನು ಆಶೀರ್ವದಿಸಬೇಕು ಎನ್ನುತ್ತಾ ಪೂಜಾ ಮಾತು ನಿಲ್ಲಿಸಿದಳು. ಪೂಜಾಳ ಎಲ್ಲ ಮಾತುಗಳನ್ನು ಕುತೂಹಲದಿಂದ ಕೇಳಿಸಿಕೊಂಡ ಭಾರತಿಗೆ ತಾನೆಷ್ಟೊಂದು ತಪ್ಪು ಕಲ್ಪನೆಗಳಲ್ಲಿ ಮುಳುಗಿ ಹೋಗಿದ್ದೆ ಎಂದು ಅರಿವಾಯಿತು. ಖಂಡಿತವಾಗಿಯೂ ನಾವು ಬರುತ್ತೇವೆ. ಹಾಗೆಯೇ ಸಮಾರಂಭಕ್ಕೆ ಸಂಬಂಧಿಸಿದಂತೆ ಏನಾದರೂ ಕೆಲಸಗಳಿದ್ದರೆ ನಮಗೂ ತಿಳಿಸಿ, ಸಂಕೋಚ ಪಟ್ಟುಕೊಳ್ಳಬೇಡಿ ಎಂದು ರಾಜೇಶ್ ಹೇಳಿದ. ಹಾಗೇ ಆಗಲಿ ಎಂಬ ಭಾವದೊಂದಿಗೆ ತಲೆಯಾಡಿಸ್ತಾ ಪೂಜಾ ಮತ್ತು ಸಾಹಸ್ ಬಗ್ಗಿ ರಾಜೇಶ್ಗೆ ನಮಸ್ಕರಿಸಿ, ಮೇಡಮ್ ನಾವಿನ್ನು ಬರ್ತೇವೆ ಎಂದು ಹೊರಟು ಹೋದರು. ಭಾರತೀಯ ಕಣ್ಣುಗಳಲ್ಲಿ ಪಶ್ಚಾತ್ತಾಪ ಮುಡುಗಟ್ಟಿದ್ದರೆ ರಾಜೇಶ್ ಸಂತೃಪ್ತಿಯಿಂದ ನಿರಮ್ಮಳನಾಗಿ ನಸುನಗುತ್ತಿದ್ದ. ಇವತ್ತು ನಾನು ಬಾಯಿ ಬಿಟ್ಟು ಮಾತನಾಡದಿದ್ದರೆ ಎಲ್ಲ ಅಧ್ವಾನವಾಗಿ ಬಿಡುತ್ತದೆ ಎಂದುಕೊಂಡ ಭಾರತಿ ನಿಧಾನವಾಗಿ ರಾಜೇಶ್ನತ್ತ ಸರಿದು, ಕ್ಷಮಿಸಿ ರಾಜೇಶ್, I am very sorry. ತುಂಬ ದಿನಗಳಿಂದ ನಾನು ನಿಮ್ಮ ಬಗ್ಗೆ ಬಹಳಷ್ಟು ತಪ್ಪು ಅಭಿಪ್ರಾಯ ಹೊಂದಿದ್ದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ಎಂದು ಅವನ ಭುಜ ಹಿಡಿದುಕೊಂಡು ಅಳತೊಡಗಿದಳು. ಮೃದುವಾಗಿ ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸುತ್ತಾ, ಇಲ್ಲ ಭಾರತಿ, ಇದರಲ್ಲಿ ನಿನ್ನ ತಪ್ಪು ಮಾತ್ರ ಇಲ್ಲ. ಈ ತಪ್ಪುಗಳಲ್ಲಿ ನನ್ನದು ಬಹುಪಾಲಿದೆ.
ನಿನ್ನ ತಪ್ಪು ಕಲ್ಪನೆಗಳನ್ನು ನಾನು ಸೂಕ್ಷ್ಮವಾಗಿ ಗಮನಿಸಿದ್ದೇನಾದರೂ ನಾನು ನಿನಗೆ ಏನನ್ನು ತಿಳಿ ಹೇಳುವ ಪ್ರಯತ್ನವೇ ಮಾಡಲಿಲ್ಲವಲ್ಲ. ಹೇಳಿದ್ದರೂ ಕೂಡ ನೀನು ಆ ಪರಿಸ್ಥಿತಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವೆಯೋ ಇಲ್ಲವೋ ಎಂಬ ಭಯದಿಂದ ಸುಮ್ಮನಿದ್ದುಬಿಟ್ಟೆ. ಈ ಅಪಾರ್ಥಗಳನ್ನು ಆಗಿಂದಾಗಲೇ ಪರಿಹರಿಸಿಕೊಂಡಿದ್ದರೆ ಇವತ್ತಿಂತಹ ಸಂದಿಗ್ಧ ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತಿರಲಿಲ್ಲ ಎಂದ. ಇನ್ನೊಬ್ಬರ ಮನೆ ಮನಸ್ಸುಗಳನ್ನು ರಿಪೇರಿ ಮಾಡುವ ಭರಟೆಯಲ್ಲಿ ನನ್ನ ಮನೆಯ ತಲಪಾಯವೇ ತಿಥಿಲಗೊಂಡಿದ್ದು ದುರ್ದೈವವೇ ಸರಿ. ಅವರಿಬ್ಬರಿಗೂ ತಿಳುವಳಿಕೆ ನೀಡುತ್ತಾ ನೀಡುತ್ತಾ ನನಗೂ ತಿಳಿದದ್ದೇನೆಂದರೆ, ಗಂಡ ಹೆಂಡತಿಯರ ಮಧ್ಯೆ ಮುಚ್ಚುಮರೆ ಇರಬಾರ್ದು. ಎಲ್ಲ ವಿಚಾರವಾಗಿ ಸ್ಪಷ್ಟವಾಗಿ ಇಬ್ಬರಿಗೂ ತಿಳಿದಿರಬೇಕು. ಎಂಥ ವಿಷಮ ಪರಿಸ್ಥಿತಿ ಎದುರಾದರೂ ಕೂಡ ಪರಸ್ಪರರ ಮಧ್ಯೆ ಮಾತುಗಳು ನಿಲ್ಲಬಾರದು. ಏನೇ ಸಮಸ್ಯೆ ಇರಲಿ, ಸಮಾಧಾನವಿರಲಿ, ಅಸಮಾಧಾನವಿರಲಿ, ಆರೋಪವಿರಲಿ, ಎಲ್ಲವೂ ಆಂತರಿಕವಾಗಿ ಬಗೆಹರಿಸಲ್ಪಡಬೇಕು. ಮೊದಲೇ ನಮ್ಮ ಸಮಸ್ಯೆಗಳು ಈ ಮೌನ ಸಂಗ್ರಾಮದಿಂದಾಗಿ ಬೆಳೆದು ಬಿಟ್ಟಿವೆ. ಇನ್ನು ಮುಂದೆ ಹೀಗಾಗಲು ಬಿಡಲೇಬಾರ್ದು. ಅದರಿಂದ ಹಿಂದೆ ನಾವಿಬ್ಬರು ಪ್ರಮಾಣ ಮಾಡೋಣ, ಇನ್ನು ಯಾವತ್ತೂ ಯಾವುದೇ ವಿಷಯವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಜೀವನದಲ್ಲಿ ಕೊರಗುವುದಿಲ್ಲ ಎಂದು ಮಾತು ಕೊಡು ಎನ್ನುತ್ತಾ ರಾಜೇಶ್ ತನ್ನ ಬಲಗೈ ಮುಂದೆ ಚಾಚಿದ. ಪರಿಶುದ್ಧ ಮನಸ್ಕಳಾದ ಭಾರತಿ ಮತ್ತೇನೇನನ್ನೂ ಯೋಚಿಸದೆ ಅವನ ಕೈ ಮೇಲೆ ಕೈ ಹಾಕಿ ವಾಶಿಯ ಭರವಸೆ ನೀಡಿದಳು. ಅಪಾರ್ಥ ವೈಮನಸ್ಸು ತಲ್ಲಣಗಳೆಲ್ಲ ಮೆಟ್ಟಿ ನಿಂತ ಎರಡು ಹೃದಯಗಳು ಒಂದಾಗಿ ಪರಸ್ಪರ ತಬ್ಬಿಕೊಂಡು ಮುನ್ನಡೆಯತೊಡಗಿದರು. ಧನ್ಯವಾದಗಳು ಸ್ನೇಹಿತರೇ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಕಥೆಯ ಬಗ್ಗೆ ಏನಾದರೂ ಕಾಮೆಂಟ್ಸ್ ಮಾಡೋಕ್ಕಿದ್ರೆ ಅದನ್ನು ಕಾಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ನಮಸ್ಕಾರಗಳು.